ತುಮಕೂರಿನ ಶ್ರೀಮಠ ಸಂಸ್ಕೃತಿಯ ಕೇಂದ್ರ ಸ್ಥಾನವಾಗಿ ರೂಪುಗೊಳ್ಳುತ್ತದೆ. ಶ್ರೀಮಠದಲ್ಲಿ ಕಲಿತ ಪ್ರತಿಯೊಂದು ಜ್ಞಾನವು ನಿಮ್ಮ ಭವಿಷ್ಯಕ್ಕೆ ದಾರಿದೀಪವಾಗಲಿದೆ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ ಎಂ ಜೆ. ಶಿಬಿರದ ಮೂಲಕ ಹಳ್ಳಿಗಾಡಿನ ಮಕ್ಕಳು ಭಗವದ್ಗೀತೆಯ ಪ್ರಾರ್ಥನಾ ಶ್ಲೋಕಗಳು, ಸಂಸ್ಕೃತ ಭಾಷೆಯ ಏಕಾಗ್ರತೆ ಮತ್ತು ಒಳ ಮನಸ್ಸಿನಿಂದ ಸ್ಪಷ್ಟವಾಗಿ ಉಚ್ಚರಿಸುವುದು ನೋಡಿದರೆ ಶ್ರೀಮಠವು ಸಂಸ್ಕೃತಿಯ ಕೇಂದ್ರ ಸ್ಥಾನವಾಗಿ ರೂಪುಗೊಳ್ಳುತ್ತಿರುವುದು ಹರ್ಷದಾಯಕವಾಗಿದೆ. ಇಲ್ಲಿ ಕಲಿತಿರುವ ವಿಚಾರಗಳು ಜೀವನ ಪೂರ್ತಿಯಾಗಿ ಸ್ಮರಿಸಬೇಕು ಎಂದು Bengaluru Oxford College of Hotel Management ಪ್ರಾಂಶುಪಾಲರಾದ ಡಾಕ್ಟರ್ ಎಂ ದೇವೇಂದ್ರ ಹೇಳಿದರು. ಕುಣಿಗಲ್ನ ದೊಂಬರಹಟ್ಟಿಯ ಆನಂದ್ ಗುರೂಜಿಯವರ ಆಶ್ರಯದಲ್ಲಿ ಶ್ರೀ ಶನಿಮಹಾತ್ಮ ದೇವಸ್ಥಾನದಲ್ಲಿ ಹಮ್ಮಿಕೊಂಡಿದ್ದ ಶಿಬಿರದಲ್ಲಿ ಮುಖ್ಯ ಉಪನ್ಯಾಸಕರಾಗಿ ಮಾತನಾಡಿ ವಿದ್ಯಾರ್ಥಿಗಳಿಗೆ ಕಿವಿಮಾತುಗಳನ್ನು ಹೇಳಿದರು. ಪರಮ ಪೂಜ್ಯರಾದ ಹನುಮಂತನಾಥ ಮಹಾಸ್ವಾಮೀಜಿಯವರು ಆಶೀರ್ವಚನ ನೀಡುತ್ತಾ, ಶ್ರೀಮಠದಲ್ಲಿ ಕಲಿತ ಪ್ರತಿಯೊಂದು ಜ್ಞಾನ ನಿಮ್ಮ ಭವಿಷ್ಯಕ್ಕೆ, ನಿಮ್ಮ ಜೀವನ ಬದಲಾಯಿಸುವಂತಹ ಶಕ್ತಿ ಇದೆ. ಅತ್ಯಂತ ಅಮೂಲ್ಯವಾದ ಜ್ಞಾನವನ್ನು ಸಂಪಾದನೆ ಮಾಡಿದ್ದೀರಿ. ಇದರಿಂದ ಶ್ರೀಮಠದ ಸಾಮಾಜಿಕ ಧಾರ್ಮಿಕ ಸೇವೆ ಸಾರ್ಥಕಗೊಳ್ಳುತ್ತದೆ ಎಂದು ಇಡೀ ಜಗತ್ತಿಗೆ ತೋರಿಸಿಕೊಟ್ಟಿದ್ದೀರಿ ಎಂದು ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ನೀಡಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಸಿ ನಂಜುಂಡಯ್ಯ, ನಾಗರಾಜು, ಡಯಟಿನ ಹಿರಿಯ ಉಪನ್ಯಾಸಕರಾದ ಡಾಕ್ಟರ್ ಶ್ರೀನಿವಾಸ ರೆಡ್ಡಿ ಹಾಗೂ ಅನೇಕರು ಉಪಸ್ಥಿತರಿದ್ದರು. ಶಿಬಿರದಲ್ಲಿ ನೂರಾರು ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. ವರದಿ ಉದಯಕುಮಾರ್, ತುಮಕೂರು. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಆಶೀರ್ವಾದ ಮಾಡುವಂತ ಉದ್ದೇಶ ಇಷ್ಟೇ. ಅವರೆಲ್ಲರ ಆಶೀರ್ವಾದದಿಂದ ನಿಮ್ಮ ಶಿಕ್ಷಣ, ನಿಮ್ಮ ಬದುಕು ಅತ್ಯಂತ ಯಶಸ್ವಿಯಾಗಲಿ ಅಂತೇಳಿ ನಾವೆಲ್ಲರೂ ಕೂಡ ಆಶಯವನ್ನು ಪಡ್ತಾ ಇದ್ವಿ. ಪೂಜ್ಯ ಜಗದ್ಗುರು ಶ್ರೀ ಡಾಕ್ಟರ್ ವಿಶ್ವನಾಥ ಮಹಾಸ್ವಾಮೀಜಿಯವರು ಇವತ್ತು ನಮ್ಮ ಪ್ರೀತಿ ಕಡೆಗೆ ಬಂದು ಇವತ್ತು ನಿಮ್ಮೆಲ್ಲರೂ ಕೂಡ ನೋಡಿ ಮುಖಾಂತರ ಅನೇಕ ವಿಚಾರಧಾರೆಗಳನ್ನ ತಿಳಿಸಿ ಅನೇಕ ಮಾಹಿತಿಗಳನ್ನು ಕೂಡ ನಿಮಗೆ ಪಾಠದ ಮುಖಾಂತರ, ಪ್ರವಚನದ ಮುಖಾಂತರ ಮನವರಿಕೆಯನ್ನು ಮಾಡಿಕೊಟ್ಟಿದ್ದಾರೆ. ಯಾರಿಗಾದ್ರೂ ಬಿಡುವಾದಾಗ ನಿಮ್ಗೆ ಯಾರಾದ್ರೂ ಬೆಂಗಳೂರಿನಲ್ಲಿರೋರು ಮೈಸೂರು ರೋಡಿಗೆ ಹೋಗ್ತಾ ಇದ್ರೆ ಐದು ಮುಖದ ದೊಡ್ಡ ಗಣಪತಿಯ ಒಂದು ದೇವಸ್ಥಾನ ಕಾಣುತ್ತೆ ಕೆಂಗೇರಿಯ ರೋಡಲ್ಲಿ. ಅಲ್ಲಿ ಪೂಜ್ಯ ಸ್ವಾಮೀಜಿಯವರು ಇರ್ತಾರೆ. ಅಲ್ಲಿ ಫ್ರೀ ಆದಾಗ ನಿಮ್ಮ ಅಪ್ಪ ಅಮ್ಮನ ಜೊತೆ ನೀವೆಲ್ಲ ಮಕ್ಕಳು ದೇವಸ್ಥಾನಗಳಿಗೆ, ಮಠಗಳಿಗೆ ಹೋಗುವಂತ ಸಂಸ್ಕಾರವನ್ನು ಕಲ್ತ್ಕೊಂಡ್ರೆ ಇವತ್ತು ಬಾಲ್ಯದಲ್ಲಿ ನೀವೇನ್ ಸಂಸ್ಕಾರ ಕಲಿತೀರಿ ಬದಲಾಗ್ತದೆ. ತುಂಬಾ ಜನ ನೋಡಿದೆ, ಅನೇಕ ಬೆಳಗ್ಗೆ ಒಬ್ರು ಇಸ್ಕಾನ್ ದೇವರ ಭಜನೆ ಮಾಡಿಸಿ ನಾಮವನ್ನು ಹಾಕಿ ಹೋದ್ರು. ಅವ್ರು ಹೋದ ತಕ್ಷಣ ಒಂದು ಹತ್ತು ಜನ ಅನ್ಸ್ಕೊಂಡ್ಬಿಟ್ರು. ನಿಮ್ಗೆ ಏನಾಗಿದೆ, ಹೆಣ್ಮಕ್ಳು ಇರ್ಬೋದು ಗಂಡ್ಮಕ್ಳು ಇರ್ಬೋದು, ನಿಮ್ಗೆ ವಿಭೂತಿ ಹಚ್ಕೊಂಡ್ರೆ ಅವಮಾನ, ಕುಂಕುಮ ಹಚ್ಕೊಂಡ್ರೆ ಅವಮಾನ ಅಲ್ಲ ಗೊತ್ತಾನೆ? ಆ ಮನೆ ಒಳಗೆ ಏನಿರಬಾರ್ದು, ಇತ್ತೀಚೆಗೆ ತಪ್ಪು ನಿಮ್ದಲ್ಲ. ನಿಮ್ಮ ಅಮ್ಮದಿರು ಬೆಳಗ್ಗೆ ಎದ್ದು ಕುಂಕುಮ ಹಚ್ಕೊಂಡು ತಲೆಗೆ ಹೋಗಿ ಮುಟ್ಕೊಂಡ್ರೆ ನೀವು ಮುಟ್ಕೊಳ್ತಾ ಇದ್ರಿ. ನಿಮ್ಮಮ್ಮ ಏನ್ ಮಾಡ್ತಾರೆ, ಒಂದೇ ಬಿಟ್ಟರು ಒಂದ್ ತಿಂಗಳು ಈ ಕಡೆ ಗಮ್ ಹೋಗೋವರೆಗೂ ಗೋಡೆ ಬೆಳೆಸಿರ್ತಾರೆ, ಕಿತ್ತು ಹಚ್ಕೊಳ್ಳೋದು ಮತ್ತೆ ಗೋಡೆಗೆ ಹಾಕ್ಬೇಕು. ಪರಿಸ್ಥಿತಿ ಏನಾಗಿದೆ? ಸಂಸ್ಕಾರ ಬಹಳ ಮುಖ್ಯ ಆಗ್ತದೆ. ಪ್ರತಿ ಸಂದರ್ಭದಲ್ಲಿ ಎಲ್ಲಿ ನಾವು ಶಿಸ್ತನ್ನು ಕಲಿಯೋದಿಲ್ಲ, ಸಂಸ್ಕಾರವನ್ನು ಕಲಿಯೋದಿಲ್ಲ, ನಾವು ಬದುಕಿದ್ದು ಸತ್ತಾಗೆ. ಇವತ್ತು ಹತ್ತು ದಿನಗಳ ಕಾಲ ಉದ್ದೇಶ ನೀವು ಸಮಾಜದಲ್ಲಿ ಹೇಗೆ ನಡ್ಕೊಳ್ಬೇಕು, ಮನೆಯಲ್ಲಿ ಹೇಗಿರ್ಬೇಕು, ಅಪ್ಪ ಅಮ್ಮ ತಂದೆ ತಾಯಿ ಗುರುಗಳಿಗೆ ಹೇಗೆಲ್ಲ ಗೌರವ ಕೊಡ್ಬೇಕು ಅನ್ನುವಂತ ದೃಷ್ಟಿ ಇಟ್ಕೊಂಡು ಇವತ್ತು ಈ ಸಂಸ್ಕಾರ ಶಿಬಿರವನ್ನು ಆಯೋಜನೆ ಮಾಡಿರುವಂತದ್ದು. ಈ ಶಿಬಿರದ ಹತ್ತು ದಿನಗಳ ಶಿಬಿರದ ಎಲ್ಲ ಉಪಯುಕ್ತ ಮಾಹಿತಿಗಳು ನಿಮಗೆ ತಲುಪಿದೆ ಅಂತೇಳಿ ನಾನಾದ್ರೂ ಕೂಡ ಭಾವಿಸ್ತೀನಿ. ಹೆಚ್ಚು ಮಾತನಾಡ್ಲಿಕ್ಕೆ ಹೋಗೋದಿಲ್ಲ. ಇನ್ನೊಂದೇ ದಿನ, ನಾಳೆ ಒಂದೇ ದಿವಸ ನಿಮ್ಗೆ ನಾಳೆ ನಿಮ್ದೆಲ್ಲ ಗ್ರೂಪ್ ಫೋಟೋ ತೆಗೆದು ನಿಮ್ಗೆಲ್ಲ ನಾನು ಪ್ರಶಸ್ತಿ ಪತ್ರವನ್ನು ಕೊಟ್ಟು ನಿಮ್ಮ ಮನೆ ಕಳಿಸ್ಕೊಡ್ತೀನಿ. ನೀವು ಇರ್ತೀರಂದ್ರೆ ಇಟ್ಕೊಳ್ಳಲ್ಲ, ನಾಳೆ ಎದುರ್ಕೋಬೇಡಿ. ಆರಾಮಾಗಿ ಯಾರೋ ಇನ್ನು ಅಳೋದಿಲ್ಲ. ಇವತ್ತಿಂದ ಅಳೋ ಸ್ಟಾಪ್ ಮಾಡ್ಬೇಕು. ಅದನ್ನ ಅಳ ತುಂಬಾ ಅಳೋ ಮಕ್ಕಳು ಇವತ್ತು ಸ್ಟಾಪ್ ಆಗ್ಬೇಕು. ನಾಳೆ ಎಲ್ಲ ಫೋಟೋಗ್ರಾಫರ್ ಬರ್ತಾರೆ, ನಿಮ್ದೆಲ್ಲ ಒಂದು ಗ್ರೂಪ್ ಫೋಟೋ ತೆಗಿತೀವಿ. ನಿಮ್ಗೊಂದು ಪ್ರಶಸ್ತಿ ಪತ್ರ ಕೊಟ್ಟು ಒಳ್ಳೆ ಒಬ್ಬಟ್ಟು ಊಟ ಹಾಕ್ಸಿ, ಹಬ್ಬದ ಊಟ, ಮದುವೆ ಊಟ ಮಾಡಿದ್ರೆ ಎಷ್ಟು ಜನ ಊಟ ಮಾಡಿದ್ರೆ ಕೈ ಎತ್ತಿ.